ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ಇಷ್ಟೊಂದು ರಾತ್ರಿಯಲ್ಲಿ ಲೈವ್ ಬರುವ ಉದ್ದೇಶ ಏನಪ್ಪ ಅಂತಂದರೆ, ಈಗಾಗಲೇ ನನಗೆ 15ರಿಂದ ಒಂದು 20 ಜನ ನನಗೆ ಕರೆ ಮುಖಾಂತರ ಮಾತಾಡಿದರು. ಏನು ಸರ್, ಶಹಾಪುರ ಮತ್ತು ಯಾದಗಿರಿ ರಸ್ತೆ ಬಂದಾದಂತೆ ಕೆಲವು ಜನ ಹೇಳ್ತಾ ಇದ್ದಾರೆ, ಕೆಲವು ಜನ ಓಪನ್ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಕನ್ಫ್ಯೂಷನ್ ಇದ್ರು ಜನ. ಆ ಕನ್ಫ್ಯೂಷನ್ ಇರಬಾರ್ದು ಅಂತೇಳಿ ನಾನು ಈಗಾಗಲೇ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಂದರೆ ಅಧೀಕ್ಷಕರು, ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಪೃಥ್ವಿ ಶಂಕರ್ ಅವರ ಜೊತೆ ಮಾತನಾಡಿದೆ ದೂರವಾಣಿ ಕರೆ ಮುಖಾಂತರ ನಾನು. ಯಾಕೆ ಅಂತಂದ್ರೆ ಬಹಳಷ್ಟು ಜನ ನನಗೆ ಕರೆ ಮಾಡಿ ಯಾದಗಿರಿಯಿಂದ ಶಹಾಪುರ ಹೋಗುವಂಥ ರಸ್ತೆ ಬಂದ್ ಆಗಿದೆಯಾ, ಸ್ಟಾರ್ಟ್ ಆಗಿದೆಯಾ ಅಂತೇಳಿ ಬಹಳಷ್ಟು ಜನ ಕರೆ ಮಾಡ್ತಾ ಇದ್ರು. ಆ ಒಂದು ಹಿನ್ನೆಲೆಯಲ್ಲಿ ಇಷ್ಟೊಂದು ರಾತ್ರಿಯಲ್ಲಿ ನಾನು ಮಾಹಿತಿ ಪಡ್ಕೊಂಡು ಇಷ್ಟೊಂದು ರಾತ್ರಿಯಲ್ಲಿ ಲೈವ್ ಬರುವ ಉದ್ದೇಶ ಅಷ್ಟೇ. ಯಾರ್ಯಾರು ಶಹಾಪುರ ಹೋಗೋರಿದ್ದೀರೋ ಅವರು ಶಹಾಪುರ ಹೋಗ್ಲಿಕ್ಕೆ ಇಂದು ರಾತ್ರಿ ರಸ್ತೆ ನೈಕಲ್ ಹತ್ತಿರ ಭೀಮಾ ನದಿಯ ಬ್ಯಾಕ್ ವಾಟರ್ ಬಂದಿರುವ ಹಿನ್ನೆಲೆಯಲ್ಲಿ ಆ ಒಂದು ರಸ್ತೆಯನ್ನು ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ. ನಾನು ಇನ್ನೊಂದು ವಿಡಿಯೋ ಸಹಿತ ಹಾಕ್ತೇನೆ, ಆ ವಿಡಿಯೋ ಸಹ ಇದೇ ರೀತಿ ಇರುತ್ತೆ. ಎಲ್ಲೆಲ್ಲಿ ಮಣ್ಣು ಹಾಕಿದ್ದಾರೆ, ಎಲ್ಲಿ ಬಂದ್ ಆಗಿದ್ದಾವೆ, ಎಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೇನೆ, ನೀವು ಅದ್ರಲ್ಲಿ ಸಹ ನೋಡ್ಬೋದು. ಸ್ನೇಹಿತರೆ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಯಾಕಂತಂದ್ರೆ ಶಹಾಪುರದಿಂದ ಬರುವವರು ಸಹ ನೈಕಲ್ ಹತ್ತಿರ ತನಕ ಬಂದು ರಿಟರ್ನ್ ಹೋಗ್ತಾ ಇದ್ದಾರೆ. ಅದಾಗಬಾರ್ದು. ನಾಳೆ ಬೆಳಿಗ್ಗೆವರೆಗೆ, ಮತ್ತೆ ನಾಳೆ ಬೆಳಗ್ಗೆ ಏನಾಗ್ತದೆ ನಾನು ಅದ್ರ ಬಗ್ಗೆ ಹೇಳೋದಿಲ್ಲ. ಈಗಾಗಲೇ ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರು, ಭೀಮಾ ನದಿಗೆ ಈಗ ಅಪಾರ ಪ್ರಮಾಣ ನೀರು ಬಂದು ಸೇರ್ತಾ ಇದೆ. ಇನ್ನ ಬರುವಷ್ಟು ನೀರು ಬರುವ ಸಾಧ್ಯತೆ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ನೀರು ಇನ್ನ ಜಾಸ್ತಿ ಆದ್ರೆ ವಾಹನ ಸವಾರರಿಗೆ ತೊಂದರೆ ಆಗುತ್ತೆ, ವಾಹನ ಸವಾರರಿಗೆ ನಾಳೆಗೆ ಅನಾಹುತ ಆಗ್ಬಹುದು ಅಂತೇಳಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಒಂದು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದ್ದಾರೆ. ಯಾರಿಗೂ ತೊಂದರೆ ಆಗ್ಬಾರ್ದು, ಯಾರು ಸಹ ಜೀವ ಕಳ್ಕೋಬಾರ್ದು, ಎಲ್ಲರೂ ಚೆನ್ನಾಗಿರ್ಬೇಕಂತೇಳಿ ಆ ಒಂದು ಹಿನ್ನೆಲೆಯಲ್ಲಿ ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ನೈಕಲ್ ಗ್ರಾಮದಲ್ಲಿ ಒಂದು ಸಣ್ಣ ಹಳ್ಳ ಇದೆ, ಅದೇ ಬ್ಯಾಕ್ ವಾಟರ್ ಏನು ಬರ್ತಾ ಇದೆ. ಆ ಬ್ಯಾಕ್ ವಾಟರ್ ಬಂದಿರುವ ಹಿನ್ನೆಲೆಯಲ್ಲಿ ಈಗ ಆ ಒಂದು ರಸ್ತೆ ರಾಜ್ಯ ಹೆದ್ದಾರಿ ಇದೆ, ಯಾದಗಿರಿ ಮತ್ತು ಬಿಜಾಪುರ ರಾಜ್ಯ ಹೆದ್ದಾರಿ ಇದೆ, ಆ ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡಲಾಗಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋನ ಎಲ್ಲರೂ ಪ್ರತಿಯೊಬ್ಬರು ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ತಲುಪಬೇಕು. ಯಾಕಂತಂದ್ರೆ ಇಲ್ಲಿ ಬಂದು ರಿಟರ್ನ್ ಹೋಗೋಕ್ಕಿಂತ ಮೊದಲು ಇಲ್ಲಿ ಬಂದು ರಿಟರ್ನ್ ಹೋಗೋದು ಬೇಡ ಯಾರು. ಹಾಗಾಗಿ ಯಾರ್ಯಾರು ಬರೋರಿದ್ದಾರೆ, ಯಾರ್ಯಾರು ಬಂದು ಹೋಗ್ತಾ ಇದ್ದಾರೆ ಅಂತವ್ರಿಗೆಲ್ಲರೂ ಈ ವಿಡಿಯೋ ಶೇರ್ ಮಾಡಿ. ಈ ಒಂದು ವಿಡಿಯೋ ಕೆಲವೊಬ್ಬರಿಗೆ ತೊಂದರೆಯಿಂದ ತಪ್ಪಿಸಬಹುದು. ಇಲ್ಲಿಗೆ ಬಂದು ತೊಂದರೆ ಆಗಿ ಅವರು ರಿಟರ್ನ್ ಹೋಗೋದು ಬೇಡ.
ಈಗಾಗಲೇ ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಪೃಥ್ವಿ ಶಂಕರ್ ಸರ್ ಅವರ ಜೊತೆ ಮಾತನಾಡಿದ್ದೇನೆ. ಅವರು ಸಹ ನಮಗೆ ಹೇಳಿಕೆ ಕೊಟ್ಟಿದ್ದಾರೆ. ಸಂಪೂರ್ಣವಾಗಿ ಈಗಾಗಲೇ ನಾವು ನೈಕಲ್ನಲ್ಲಿರುವಂತಹ ರಸ್ತೆಯನ್ನು, ಈಗ ನೈಕಲ್ ಅಂದ್ರೆ ಅಲ್ಲೊಂದು ಬ್ಯಾಕ್ ವಾಟರ್ ಬರುತ್ತೆ, ಭೀಮಾ ನದಿಯ ಬ್ಯಾಕ್ ವಾಟರ್ ಬರುತ್ತೆ. ಆ ಬ್ಯಾಕ್ ವಾಟರ್ ಬಂದಿರೋದ್ರಲ್ಲಿ ರಸ್ತೆ ಎಲ್ಲ ಒಂದು ಇಲ್ಲ 2, 2, 3 ಫೀಟ್ ನೀರ್ ಹೈಟ್ ಬರುತ್ತೆ. ಅಲ್ಲಿ ಏನಾಗುತ್ತೆ ಅಂತಂದ್ರೆ ಸಣ್ಣ ಪುಟ್ಟ ವಾಹನಗಳಾಗಿರ್ಬೋದು, ಭಾರಿ ವಾಹನಗಳಾಗಿರ್ಬೋದು, ಹೋಗೋಕೆ ತೊಂದರೆ ಆಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಈಗ ನೈಕಲ್ ಹತ್ತಿರ ಇರುವಂತಹ ರಸ್ತೆ ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ. ಗುರುಶಿಣಿಗಿ ಗೇಟ್ ಹತ್ತಿರ ಮೊರಂ ಹಾಕಿದ್ದಾರೆ ರಸ್ತೆ ಅಡ್ಡಲಾಗಿ, ಯಾರು ಆ ಕಡೆ ಹೋಗ್ಬಾರ್ದು ಅಂತೇಳಿ. ಮತ್ತು ಅದೇ ರೀತಿಯಾಗಿ ನೈಕಲ್ ಆ ಕಡೆ ಸಹ ಮೊರಂ ಹಾಕಿದ್ದಾರೆ. ಈ ವಿಡಿಯೋವನ್ನು ಎಲ್ಲರೂ ಶೇರ್ ಮಾಡಿ. ನಾನು ಅಲ್ಲಿ ಮೊರಂ ಹಾಕಿದಂತ ವಿಡಿಯೋನ ತರಿಸಿ ಈ ವಿಡಿಯೋ ಆ ವಿಡಿಯೋ ಎರಡು ಮತ್ತೆ ನಾನು ಹಾಕ್ತೇನೆ. ಯಾವ ರೀತಿ ಅಲ್ಲಿ ಮೊರಂ ಹಾಕಿದ್ದಾರೆ, ಯಾವ ರೀತಿ ಬಂದ್ ಆಗಿದ್ದಾವೆ, ಅಲ್ಲಿ ಯಾವ ರೀತಿ ಪೊಲೀಸ್ ಅವರು ಕಟ್ಟುನಿಟ್ಟ ಕ್ರಮ ಕೈಗೊಳ್ತಾ ಇದ್ದಾರೆ, ಮತ್ತೆ ಪೊಲೀಸ್ ಇಲಾಖೆಯಲ್ಲಿ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಕ್ತೇನೆ. ನೀವು ಆದಷ್ಟು ಬೇಗ ಈ ಒಂದು ವಿಡಿಯೋವನ್ನು ಪ್ರತಿಯೊಬ್ಬರು ಶೇರ್ ಮಾಡಿ. ಯಾಕೆ ಅಂತಂದ್ರೆ ಬಹಳ ಜನ ನನಗೆ ಒಂದು 15ರಿಂದ 20 ಜನ ಇಲ್ಲಿಯವರೆಗೆ ನನಗೆ ಕರೆ ಮುಖಾಂತರ ಮಾತಾಡಿದ್ದಾರೆ. ಏನ್ ಸರ್, ನೈಕಲ್ ಹತ್ರ ರಸ್ತೆ ಬಂದ್ ಆಗಿದೆಯಾ ಇಲ್ವಾ ಅಂತೇಳಿ. ನಾನು ಇವತ್ತು ಹೇಳ್ತಾ ಇದ್ದೇನೆ, ಬಂದ್ ಆಗಿದ್ದು ಸತ್ಯ, ಬಂದ್ ಆಗಿದೆ, ಬಂದ್ ಆಗಿದೆ. ಯಾರು ಸಹ ಅತ್ತ ಕಡೆ ಹೋಗೋದಕ್ಕೂ ಪ್ರಯತ್ನ ಮಾಡಬೇಡಿ. ಅದೇ ರೀತಿಯಾಗಿ ಭೀಮಾ ನದಿಯ ನಿಮ್ಗೆಲ್ಲ ಗೊತ್ತಿದೆ, ಎಷ್ಟೊಂದು ಸ್ಪೀಡ್ ಆಗಿ ಭೀಮಾ ನದಿಯ ನೀರು ಬರ್ತಾ ಇದೆ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ. ಯಾರು ಸಹ ಇವತ್ತು ನಾನು ಭೀಮಾ ನದಿಯ ಗುರುಶಿಣಗಿ ಬ್ರಿಡ್ಜ್ ಹತ್ರ ನೋಡ್ತಾ ಇದ್ದೆ, ಬಹಳಷ್ಟು ಜನ ಏನು ಭೀಮಾ ನದಿ ದಡ ಇರುತ್ತೆ ಅಲ್ಲಿವರೆಗೆ ಹೋಗಿ ಮೀನ ಹಿಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಾನು ಅಂತವ್ರಿಗೆಲ್ಲ ನಾನು ಮನವಿ ಮಾಡ್ತೇನೆ, ದಯಮಾಡಿ ನೋಡಿ, ನಿಮ್ಮ ಜೀವ ಅಮೂಲ್ಯವಾದದ್ದು, ಈ ಜೀವವನ್ನು ಕಳ್ಕೊಳ್ಳೋದು ಬೇಡ. ಹಾಗಾಗಿ ದಯಮಾಡಿ ಯಾರು ಸಹ ಆ ರೀತಿ ಹುಚ್ಚು ಕೆಲಸ ಮಾಡಕ್ ಹೋಗ್ಬೇಡಿ. ಬಹಳ ಜನ ನೋಡ್ತಾ ಇದೀವಿ ನಾವು, ಅಲ್ಲಿ ಹೋಗ್ತಾ ಇದ್ದಾರೆ, ಅಲ್ಲಿ ಸೆಲ್ಫಿ ತಗೊಳ್ತಾ ಇದ್ದಾರೆ. ಸೆಲ್ಫಿ ನೀವಿದ್ರೆ ಸಾವಿರಾರು ಸೆಲ್ಫಿ ತಗೊಳ್ಬಹುದು, ಆದ್ರೆ ನೀರಿನ ಪಕ್ಕಕ್ಕೆ ಹೋಗಿ, ನೀರಿನ ಸಮೀಪ ಹೋಗಿ, ಆ ಭೀಮಾ ನದಿ ದಡ ಪಕ್ಕಕ್ಕೆ ಹೋಗಿ ನೀವು ಅಲ್ಲಿ ಕೊನೆಯವರೆಗೆ ಹೋಗಿ ಸೆಲ್ಫಿ ತಗೊಳ್ಳುವಂತ ಹುಚ್ಚು ಸಾಹಸ ಯಾರು ಸಹ ಮಾಡಬೇಡಿ ದಯಮಾಡಿ. ಯಾಕೆಂತಂದ್ರೆ ಈ ಜೀವ ಒಂದು ಸರ್ತಿ ಹೋದ್ರೆ ಮತ್ತೆ ಜೀವ ಬರುವುದಲ್ಲ. ಹಾಗಾಗಿ ನಾನು ಎಲ್ಲರಿಗೆ ದಯಮಾಡಿ ನಾನು ಮತ್ತೆ ಮತ್ತೆ ಮನವಿ ಮಾಡ್ತೇನೆ. ಇವತ್ತು ನನಗೆ ಬಹಳ ಖುಷಿ ಆಗ್ತಾ ಇದೆ, ನೀವೆಲ್ಲರೂ ಫೋನ್ ಮಾಡ್ತಾ ಇದ್ದೀರಿ, ನೀವೆಲ್ಲರೂ ಮಾಹಿತಿ ಕೇಳ್ತಾ ಇದ್ದೀರಿ, ಅಂದ್ರೆ ನಾವು ನಿಮ್ಮ ತನಕ್ಕೆ ತಲುಪಿದ್ದೇವೆ. ನನಗೂ ಖುಷಿ ಆಗುತ್ತೆ ನೀವೆಲ್ಲರೂ ಫೋನ್ ಮಾಡಿದ್ರಿ. ಆ ಒಂದು ನಿಮ್ಮ ಫೋನ್ ಕಾರ್ಯ ನೋಡಿ ಇವತ್ತು ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಯಾದಗಿರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಅವರಿಗೆ ಕರೆ ಮುಖಾಂತರ ಮಾತಾಡಿದೆ. ಮಾತಾಡಿದ ನಂತರ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ ಸ್ನೇಹಿತರೆ. ದಯಮಾಡಿ ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ಅದೇ ರೀತಿಯಾಗಿ ಏನು ಅಲ್ಲಿ ನೈಕಲ್ ಹತ್ರ ದಾರಿ ಬಂದಾಗಿದೆ, ಯಾರೂ ಸಹ ಟೂ ವೀಲರ್ ತಗೊಂಡು ಬರ್ತಾರೆ ಕೆಲವೊಬ್ಬರು, ಜಂಪ್ ಮಾಡಿರ್ತಾರೆ. ಲಾಸ್ಟ್ ಟೈಮ್ ಯಾಕಂತಂದ್ರೆ ಭೀಮಾ ರೈಲ್ವೆ ಭೀಮಾ ನದಿಯ ಅಂದ್ರೆ ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಏನೋ ಅದು ಸೇತುವೆ, ರೈಲ್ವೆ ಸೇತುವೆ ಕಾಮಗಾರಿ ನಡೆಯುವಂತ ಸಂದರ್ಭದಲ್ಲಿ ಮಣ್ಣು ಹಾಕಿದ್ರು. ಆ ಮಣ್ಣಿನ ಮೇಲೆ ಹೋಗ್ತಾ ಇದ್ರು ಕೆಲವೊಬ್ಬರು. ಆ ತರ ಸಾಹಸ ಮಾಡಕ್ ಹೋಗ್ಬೇಡಿ ಯಾರು, ಇದು ಒಳ್ಳೇದಲ್ಲ. ಯಾರು ಸಹ ಆ ತರ ಸಾಹಸ ಮಾಡಕ್ ಹೋಗ್ಬೇಡಿ. ಇದು ನಿಮ್ಮ ಜೀವದ ಜೊತೆ ನೀವೇ ಚೆಲ್ಲಾಟ ಆಡ್ತಾ ಇದ್ದೀರಿ. ಇವತ್ತು ನಿಮ್ಮ ಜೀವ ಹೋಗ್ಬಾರ್ದು ಅಂತೇಳಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ಇಲಾಖೆದವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಅದೇ ರೀತಿ ಮುಂದುವರಲಿ. ಹಾಗಾಗಿ ಈ ವಿಡಿಯೋವನ್ನು, ಈ ಮೆಸೇಜ್ ಅನ್ನು ಯಾರ್ಯಾರು ಶಹಾಪುರದಿಂದ ಯಾದಗಿರಿಗೆ ಬರ್ತಾ ಇದ್ದಾರೆ, ಯಾರು ಯಾದಗಿರಿಯಿಂದ ಶಹಾಪುರಿಗೆ ಹೋಗ್ತಾ ಇದ್ದಾರೆ, ಅವ್ರಿಗೆಲ್ಲರೂ ಶೇರ್ ಮಾಡಿ. ರಸ್ತೆ ಆಲ್ರೆಡಿ ಬಂದ್ ಆಗಿದೆ, ಯಾವುದೇ ತರಹದ ಓಪನ್ ಇಲ್ಲ, ಕಂಪ್ಲೀಟ್ ಆಗಿ ಕ್ಲೋಸ್ ಆಗಿದೆ. ಹಾಗಾಗಿ ದಯಮಾಡಿ ಯಾರು ಹೋಗುವಂತ ಕೆಲಸ ಮಾಡಬೇಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋನು ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. ಬಹಳ ಜನ ನೋಡ್ತಾ ಇದ್ರಿ, ತಾವು ಒಂದೊಂದು ಶೇರ್ ಮಾಡಿದ್ರು ಸಹ ಎಲ್ಲರಿಗೂ ತಲುಪುತ್ತೆ ವಿಡಿಯೋ, ಪ್ರತಿಯೊಬ್ಬರು ತಲುಪಬೇಕು. ಯಾಕೆಂತಂದ್ರೆ ಇವತ್ತು ಎಷ್ಟೋ ಜನ ಶಹಾಪುರದಿಂದ ಕೆಲವೊಬ್ರು ಬರ್ತಾ ಇದ್ರು ನನ್ಗೆ, ಅಂದ್ರೆ ಅವ್ರು ನನ್ಗೆ ಎಲ್ಲಿ ಬಂದು ಫೋನ್ ಮಾಡಿದ್ರು, ನೈಕಲ್ ಹತ್ರ ಬಂದು ಅವ್ರಿಗೆ ಗೊತ್ತಾದ ನನ್ಗೆ ಫೋನ್ ಮಾಡಿದ್ರು. ಏನ್ ಹೇಳಿದ್ರು, ಸರ್ ಇಲ್ಲಿ ನಾವು ಬಂದಿನಿ ಸರ್, ರಸ್ತೆ ಬಂದಿದೆ, ನೀವು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಹೇಳಿದ್ರು. ಸರ್ ನನ್ಗೆ ಇದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ, ನಾನು ಮಾಹಿತಿ ತರಿಸ್ಕೊಂಡು ವಿಡಿಯೋ ಮಾಡ್ತೀನಿ ಅಂತ ಹೇಳಿದೆ. ಈಗ ನನಗೆ ಮಾಹಿತಿ ಬಂತು, ಪೊಲೀಸ್ ವರಿಷ್ಠಾಧಿಕಾರಿ ಜೊತೆ ಮಾತನಾಡಿದ ನಂತರ ಮಾಹಿತಿ ಗೊತ್ತಾಯ್ತು. ಆ ಮಾಹಿತಿಯನ್ನು ಆಧಾರವನ್ನು ಇಟ್ಕೊಂಡು ಇವತ್ತು ನಾನು ನಿಮ್ಗೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಈ ವಿಡಿಯೋನು ಶೇರ್ ಮಾಡಿ, ಪ್ರತಿಯೊಬ್ಬರು ತಿಳಿಸಿ, ಈ ರೀತಿ ಇದೆ, ಸಮಸ್ಯೆ ಇದೆ, ಯಾರು ಹೋಗುವಂತ ಪ್ರಯತ್ನ ಮಾಡಬೇಡಿ ಅಂತ ತಿಳಿಸಿ. ಹಾಗಾಗಿ ಈ ವಿಡಿಯೋನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಮತ್ತೊಮ್ಮೆ ಸ್ನೇಹಿತರೆ, ಇನ್ನೊಂದು ವಿಷಯ ನಾನು ಹೇಳ್ಬೇಕು. ಅಲ್ಲಿ ಬಂದು ಯಾವ ರೀತಿ ಮಾಡಿದ್ದಾರೆ ಅಂತೇಳಿ, ಅಂದ್ರೆ ನಾನು ಅಲ್ಲಿಂದ ಕೆಲವೊಂದು ವಿಡಿಯೋಗಳನ್ನು ತರಿಸ್ತಾ ಇದ್ದೇನೆ. ಕೆಲವೊಂದು ವಿಡಿಯೋ ಮತ್ತು ಕೆಲವೊಂದು ಫೋಟೋಗಳು ತರಿಸಿ ಸಂಪೂರ್ಣ ಮಾಹಿತಿ, ಅಂದ್ರೆ ಅಲ್ಲಿ ಯಾವ ರೀತಿ ಬಂದಾಗಿದೆ, ಯಾವ ರೀತಿ ಮಣ್ಣು ಹಾಕಿದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತೋರಿಸ್ತೇನೆ ನಿಮ್ಗೆ. ನೀವು ಆದಷ್ಟು ಬೇಗ ಈ ಒಂದು ವಿಡಿಯೋವನ್ನು ಎಲ್ಲರೂ ಶೇರ್ ಮಾಡಿ, ಪ್ರತಿಯೊಬ್ಬರು ಶೇರ್ ಮಾಡಿ, ಪ್ರತಿಯೊಬ್ಬರು ಗೊತ್ತಾಗಬೇಕು. ನೈಕಲ್ ಗ್ರಾಮದ ರಸ್ತೆ ಸಂಪೂರ್ಣವಾಗಿ ಬಂದಾಗಿದೆ. ಶಹಾಪುರ ಯಾದಗಿರಿ ಹೋಗುವಂತ ರಸ್ತೆ ಸಂಪೂರ್ಣವಾಗಿ ಬಂದಾಗಿದೆ. ಯಾವುದೇ ತರದ ಓಪನ್ ಇಲ್ಲ, ಕಂಪ್ಲೀಟ್ ಕ್ಲೋಸ್ ಆಗಿದೆ. ಹಾಗಾಗಿ ಸ್ನೇಹಿತರೆ, ಎಷ್ಟು ಬೇಗ ಬಹಳ ಜನಕ್ಕೆ ತಲುಪಬೇಕು. ಇಲ್ಲಿವರೆಗೆ ಬಂದು ರಿಟರ್ನ್ ಹೋಗೋದು ಬೇಡ. ಯಾರ್ಯಾರು ಯಾರ ಏನೇನು ಕೆಲಸ ಇರುತ್ತೋ ಗೊತ್ತಿಲ್ಲ, ಆದ್ರೆ ಇಲ್ಲಿವರೆಗೆ ಬಂದು ರಿಟರ್ನ್ ಹೋಗುವಂತ ಪರಿಸ್ಥಿತಿ ಯಾರಿಗೂ ಎದುರಾಗೋದು ಬೇಡ. ಆ ಒಂದು ಹಿನ್ನೆಲೆಯಲ್ಲಿ ತಾವು ಪ್ರತಿಯೊಬ್ಬರು ಸಹ ಒಬ್ಬೊಬ್ಬರು ಒಂದೊಂದು ಶೇರ್ ಮಾಡಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ. ಆ ಒಂದು ಎಲ್ಲರಿಗೂ ಗೊತ್ತಾದ ನಂತರ ಕೆಲವೊಬ್ಬರು ಎಚ್ಚರಿಕೆಯಿಂದ ಇರ್ತಾರೆ, ಕೆಲವರು ಬರುವುದಿಲ್ಲ, ಬೇರೆ ಮಾರ್ಗಗಳಿರ್ತವೆ, ಬೇರೆ ಬೇರೆ ಡೈವರ್ಟ್ ಮಾಡ್ತಾರೆ ರಸ್ತೆಗಳು. ಅಂದ್ರೆ ರಸ್ತೆಗಳು ಸಾಕಷ್ಟು ಇದಾವೆ, ಮಾರ್ಗ ಬದಲಾವಣೆ ಮಾಡ್ಕೋಬೇಕು. ನಾನು ಯಾದಗಿರಿ ಬರಲೇಬೇಡ ಅಂತ ಹೇಳುದಿಲ್ಲ, ಮಾರ್ಗವನ್ನು ಬದಲಾವಣೆ ಮಾಡ್ಕೊಳ್ಳಿ. ಯಾವ ರೀತಿ ಮಾರ್ಗವನ್ನು ಬದಲಾವಣೆ, ಬೇರೆ ಬೇರೆ ದಾರಿಗಳಿರ್ತವೆ. ಇವತ್ತು ನೈಕಲ್ ಹತ್ರ ಕ್ಲೋಸ್ ಆಗಿರಬಹುದು, ಅದಕ್ಕೆ ನೈಕಲ್ ಹಿಂದುಗಳಿಂದ ಯಾವ್ದೋ ರಸ್ತೆ ಇದ್ದಿರಬಹುದು ಅದಕ್ಕೆ. ಮತ್ತೆ ಯಾದಗಿರಿ ಅಂತ ಹೋಗು ಶಾಪುರ ಹೋಗೋರು ಹೋಗ್ಲೇಬಾರ್ದು ಅಂತ ಏನಿಲ್ಲ, ಬೇರೆ ಬೇರೆ ವಡಗೇರಿ ಅಂತಲೂ ಸಹ ಹೋಗ್ಬೋದು. ಆದ್ರೆ ಎಲ್ಲೇ ಹೋಗಿದ್ರು ಸಹ ನೀವು ಯಾವ ಕಡೆ ಹೋದ್ರು ಸಹ ನೀವು ಕಂಪ್ಲೀಟ್ ತಿಳಿದುಕೊಂಡೇ ಹೋಗ್ಬೇಕು. ಯಾಕೆಂತಂದ್ರೆ ಅಲ್ಲಿ ಹೋಗಿ ನೀವು ರಿಟರ್ನ್ ಬರಬಾರ್ದು ಅನ್ನೋದೇ ಒಂದು ನನ್ನ ಉದ್ದೇಶ. ನೀವು ಯಾರು ಸಹ ತೊಂದರೆ ಕೀಡಾಗಬಾರ್ದು ಅಂತೇಳಿ ನನ್ನ ಉದ್ದೇಶ. ಆ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡುವ ಉದ್ದೇಶ ಅಷ್ಟೇ, ಮತ್ತೆ ಬೇರೆದೇನಿಲ್ಲ. ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ, ಮಳೆ ಆದಷ್ಟು ಬೇಗ ನಿಲ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸೋಣ. ಎಲ್ಲರಿಗೂ ಶುಭರಾತ್ರಿ, ಧನ್ಯವಾದಗಳು.